ಮಾಘಪುರಾಣ ಅಧ್ಯಾಯ ಇಪ್ಪತ್ತೇಳು ರಾಜ ಸುಲಕ್ಷಣನ ವೃತ್ತಾಂತ ಜಹ್ನು ಮುನಿಗೆ ಮಾಘಮಾಸದ ಮಹಾತ್ಮೆಯನ್ನು ಎಷ್ಟು ಕೇಳಿದರೂ ಇನ್ನೂ ಕೇಳಬೇಕು ಎನಿಸುತ್ತಿತ್ತು ಹಾಗೆಯೇ ಗೃತ್ಸಮದರಿಗೂ ಹೇಳುವ ಹಂಬಲವಾಗುತ್ತಿತ್ತು ಜಹ್ನು ನಿನ್ನ ಅಪೇಕ್ಷೆಯಂತೆ ಮಾಘಮಾಸದ ಮಹಿಮೆಯನ್ನು ನಿರೂಪಿಸಲು ಮತ್ತೊಂದು ಕತೆ ಹೇಳುವೆನು ಕೇಳು ಹಿಂದೆ ದ್ವಾಪರಯುಗದಲ್ಲಿ ಅಂಗದೇಶವನ್ನು ಒಬ್ಬ ರಾಜನು ಆಳುತ್ತಿದ್ದನು ಹೆಸರು ಸುಲಕ್ಷಣ ಸೂರ್ಯವಂಶದ ಈ ದೊರೆ ಪ್ರಜಾನುರಾಗಿಯೂ ಧರ್ಮ ನಿರತನೂ ವೀರನೂ ಆಗಿದ್ದನು ಇವನಿಗೆ ಶತ್ರುಗಳೇ ಇರಲಿಲ್ಲ ಸುಲಕ್ಷಣನಿಗೆ ನೂರು ಹೆಂಡತಿಯರಿದ್ದರು ಅವರೆಲ್ಲ ಸಾಧ್ವಿ ಶಿರೋಮಣಿಗಳಾಗಿ ಪರಮ ಪವಿತ್ರೆಯರಾಗಿದ್ದರು ಒಬ್ಬರಿಂದಲೂ ರಾಜನಿಗೆ ಪುತ್ರ ಭಾಗ್ಯವಿಲ್ಲದೆ ಅವನು ಅದೇ ಚಿಂತೆಯಲ್ಲಿ ಮುಳುಗಿದ್ದನು ಒಂದು ದಿನ ರಾಜನು ಮುನಿಪುಂಗವರು ವಾಸಿಸುತ್ತಿದ್ದ ನೈಮಿಷಾರಣ್ಯಕ್ಕೆ ಬಂದನು ಅಲ್ಲಿರುವ ತಾಪಸಿಗಳೆಲ್ಲರಿಗೂ ನಮಸ್ಕರಿಸಿ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿದನು ಬಳಿಕ ರಾಜನು ತನಗಾಗಿರುವ ದುಃಖವನ್ನು ನಿವೇದಿಸುತ್ತಾ ಮುನಿಗಳೇ ನನ್ನ ಶೋಚನೀಯ ಸ್ಥಿತಿಯನ್ನು ಏನೆಂದು ಹೇಳಲಿ ನನಗೆ ಈ ಜನ್ಮದಲ್ಲಿ ಪುತ್ರ ಸಂತಾನ ಭಾಗ್ಯವಿದೆಯೋ ನಾ ಕಾಣೆ ಅಪುತ್ರಸ್ಯ ಗತಿರ್ನಾಸ್ತಿ ಎನ್ನುತ್ತಾರೆ ಗಂಡು ಮಗ ಇಲ್ಲದವನಿಗೆ ಸದ್ಗತಿಯೇ ಇಲ್ಲ ನಾನು ನನ್ನ ಹಿಂದಿನ ಜನ್ಮಗಳಲ್ಲಿ ಯಾವ ಪುಣ್ಯ ಕಾರ್ಯಗಳನ್ನು ಮಾಡಲಿಲ್ಲವೆಂದು ತೋರುತ್ತದೆ ಪುತ್ರಹೀನಾದ ನನಗೆ ಪುಣ್ಯ ಲೋಕ ಪ್ರಾಪ್ತಿ ಇರುವುದಿಲ್ಲ ನಾನು ಎಷ್ಟು ಪರಾಕ್ರಮಿಯಾದ ರಾಜನಾಗಿ ಏನು ಫಲ ನನ್ನ ನಂತರದಲ್ಲಿ ಈ ಅಂಗದೇಶವನ್ನು ಪರಿಪಾಲಿಸುವ ಒಬ್ಬ ಮಗನೂ ಹುಟ್ಟಲಿಲ್ಲ ಗಂಡು ಮಕ್ಕಳಿಂದ ಪಡೆಯುವ ಆನಂದವನ್ನು ನಾನು ಪಡೆಯಲಿಲ್ಲ ಮುನಿಶ್ರೇಷ್ಠರೇ ಪುತ್ರಭಾಗ್ಯ ಪಡೆಯಲು ನಾನು ಏನು ಮಾಡಬೇಕೆಂದು ಹೇಳಿರಿ ನಿಮ್ಮ ಆದೇಶದಂತೆ ನಡೆದುಕೊಳ್ಳುತ್ತೇನೆ ಎಂದು ವಿನೀತನಾಗಿ ನುಡಿದನು ಸುಲಕ್ಷಣ ಮಗನಿಗಾಗಿ ಹಾತೊರೆಯುತ್ತಿರುವನೆಂಬುದನ್ನು ಗ್ರಹಿಸಿದ ಮುನಿಗಳು ರಾಜನಿಗೆ ಮಹಾರಾಜ ನಿನ್ನ ಭಯಕ್ಕೆ ಸಾಧ್ಯವಾಗುವಂಥದ್ದಾಗಿದೆ ಆದರೆ ಈ ಜನ್ಮದಲ್ಲಿ ನಿನಗೆ ಇದುವರೆವಿಗೂ ಉತ್ತರ ಲಭಿಸದಿರುವುದಕ್ಕೆ ನೀನು ಹಿಂದಿನ ಜನ್ಮದಲ್ಲಿ ಮಾಡಿರುವ ಪಾಪವೇ ಕಾರಣ ನಿನ್ನ ಪೂರ್ವ ಜನ್ಮದಲ್ಲಿ ನೀನು ಕ್ಷತ್ರಿಯನಾಗಿಯೇ ಹುಟ್ಟಿ ಸೌರಾಷ್ಟ್ರ ದೇಶವನ್ನಾಳುತ್ತಿದ್ದೆ ಆಗ ನೀನು ರಾಜ್ಯ ಮತ್ತು ಸಿರಿಯ ಮದದಿಂದ ಕೊಬ್ಬಿ ಹೋಗಿ ಒಂದು ಪುಣ್ಯ ಕಾರ್ಯವನ್ನು ಮಾಡಲಿಲ್ಲ ಮಾಘ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಸ್ನಾನ ಮಾಡಲಿಲ್ಲ ಬಡಬಗ್ಗರಿಗೆ ದಾನ ಮಾಡಲಿಲ್ಲ ಶ್ರೀಹರಿಯ ಆರಾಧನೆ ಮಾಡಲಿಲ್ಲ ಇವೆಲ್ಲದರ ಫಲವೇ ನಿನಗೆ ಗಂಡು ಮಕ್ಕಳಾಗಲಿಲ್ಲ ಮಾಘ ಮಾಸ ಒಂದು ಶುಭ ಮಾಸ ಆ ಮಾಸದಲ್ಲಿ ಸ್ನಾನ ಮಾಡಿ ಶ್ರೀ ಹರಿಪೂಜೆ ಮಾಡಬೇಕು ಪುಣ್ಯ ದಿನಗಳಲ್ಲಿ ಫಲಪುಷ್ಪಗಳ ಸಮೇತ ಗೋಕ್ಷೀರ ಆಜ್ಯ ಇವುಗಳೊಂದಿಗೆ ಕುಂಬಳಕಾಯಿಯನ್ನು ಸತ್ಪಾತ್ರನಾದ ಬ್ರಾಹ್ಮಣನಿಗೆ ದಾನ ಮಾಡಿದರೆ ಸಂತಾನ ಲಭಿಸುವುದು ಈಗಲೂ ಹಾಗೆ ಮಾಡಿ ಪುತ್ರ ಸಂತಾನ ಪಡೆ ಎಂದು ಹೇಳಿದ ಅವರು ರಾಜನಿಗೆ ಒಂದು ಮಂತ್ರಿಸಿದ ಹಣ್ಣು ಕೊಟ್ಟು ಇದನ್ನು ನೂರು ಭಾಗಗಳನ್ನಾಗಿ ಮಾಡಿ ನಿನ್ನ ಎಲ್ಲ ಹೆಂಡತಿಯರಿಗೂ ಕೊಡು ನಿನಗೆ ಅವರಿಂದ ನೂರು ಗಂಡು ಮಕ್ಕಳಾಗುವರು ಎಂದು ಸೂಚಿಸಿದರು ರಾಜನಿಗೆ ಪರಮಾನಂದವಾಯಿತು ಮುನಿಗಳು ನೀಡಿದ ಮಂತ್ರಿಸಿದ ಹಣ್ಣನ್ನು ಕೈಗೆ ತೆಗೆದುಕೊಂಡನು ಅವರಿಗೆಲ್ಲ ನಮಸ್ಕರಿಸಿ ಅರಮನೆಗೆ ಬಂದನು ರಾಜನು ಅರಮನೆಯ ಅಂತಃಪುರಕ್ಕೆ ಬಂದು ತಾನು ಸಾಧಿಸಿಕೊಂಡು ಬಂದ ಕಾರ್ಯವನ್ನು ತನ್ನ ರಾಣಿಯರಿಗೆ ಹೇಳಿದನು ರಾಣಿಯರು ಅವನಿಗೆ ಆದರ ತೋರಿದರು ಬಳಿಕ ರಾಜನು ಮುನಿಗಳು ಕೊಟ್ಟ ಮಾಗಿ ಫಲವನ್ನು ಮಲಗುವ ಕೋಣೆಯಲ್ಲಿರಿಸಿ ಭೋಜನಕ್ಕಾಗಿ ಭೋಜನ ಶಾಲೆಗೆ ಹೋದನು ರಾಜನ ನೂರು ಪತ್ನಿಯರಲ್ಲಿ ಕಿರಿಯವಳಾದ ರಾಣಿಯು ನನ್ನ ಗೊಬ್ಬಳಿಗೆ ಗಂಡು ಮಗುವಾಗಬೇಕೆಂಬ ದುರಾಸೆಯಿಂದ ರಾಜನು ತಂದಿದ್ದ ಹಣ್ಣನ್ನು ಯಾರಿಗೂ ತಿಳಿಯದಂತೆ ಅಪಹರಿಸಿ ಇಡೀ ಹಣ್ಣನ್ನು ತಾನೊಬ್ಬಳೇ ತಿಂದು ಮುಗಿಸಿದಳು ಊಟ ಮಾಡಿ ಬಂದು ರಾಜನು ಹಣ್ಣಿಗಾಗಿ ಶೋಧಿಸಿದನು ಹಣ್ಣು ಎಲ್ಲೂ ಕಾಣಲಿಲ್ಲ ಸೇವಕರನ್ನೆಲ್ಲ ವಿಚಾರಿಸಿ ನೋಡಿದನು ದಾಸಿಯರನ್ನು ಕೇಳಿ ತಿಳಿದನು ಹಣ್ಣು ಸಿಗಲಿಲ್ಲ ಹೆದರಿಸಿ ಬೆದರಿಸಿ ನೋಡಿದರೂ ಪ್ರಯೋಜನವಾಗಲಿಲ್ಲ ಕಷ್ಟಪಟ್ಟು ಅರ್ಜಿಸಿ ತಂದ ಹಣ್ಣು ಹಾಳಾಗಿ ಹೋಯಿತೆ ಎಂದು ದುಃಖಿಸುತ್ತಾ ಮೂರ್ಛೆ ಹೋದನು ಮೂರ್ಛೆಯಿಂದ ಎದ್ದಾಗ ಪಕ್ಕದಲ್ಲಿ ಕಿರಿಯ ಹೆಂಡತಿ ಇದ್ದಳು ಅವಳು ತನ್ನಿಂದಾಗಿ ಮಹಾರಾಜನು ಚಿಂತೆಗೀಡಾದರಲ್ಲ ಎಂದು ತಾನೊಬ್ಬಳೇ ಹಣ್ಣನ್ನು ತಿಂದಿದ್ದನ್ನು ಕುರಿತು ರಾಜನಿಗೆ ಹೇಳಿದಳು ರಾಜನು ಅವಳನ್ನೇನೂ ನಿಂದಿಸದೆ ತನಗೆ ನೂರು ಮಕ್ಕಳಾಗದಿದ್ದರೆ ಹೋಗಲಿ ಒಬ್ಬನಾದರೂ ಮಗ ಹುಟ್ಟುವವನಲ್ಲ ಸಾಕು ಎಂದು ಸಂತೋಷದಿಂದ ಕಿರಿಯ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳಲು ಒಳ್ಳೆ ಆರೈಕೆ ಮಾಡುವಂತೆ ದಾಸಿಯರಿಗೆ ಹೇಳಿದನು ಕಿರಿಯ ರಾಣಿಯ ಭಾಗ್ಯ ನಮಗಿಲ್ಲವಲ್ಲ ಎಂದು ಉಳಿದ ರಾಜನ ಪತ್ನಿಯರು ಅವಳ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟರು ಹೇಗಾದರೂ ಮಾಡಿ ಅವಳಿಗೆ ಮಗುವೇ ಹುಟ್ಟದಂತೆ ಮಾಡಬೇಕೆಂದು ಎಲ್ಲರೂ ಸಂಚು ಮಾಡಿ ಅವಳ ಹೊಟ್ಟೆಗೆ ಗರ್ಭಪಾತವಾಗುವ ಔಷಧಿಯನ್ನು ಅವಳಿಗೆ ತಿಳಿಯದಂತೆ ಕೊಟ್ಟರು ಆದರೆ ಅದರಿಂದ ಅವಳ ಗರ್ಭಪಾತವಾಗಲಿಲ್ಲ ಮತ್ತೊಂದು ಔಷಧಿ ಕೊಟ್ಟು ನೋಡಿದರೂ ಅದು ಪ್ರಯೋಜನವಾಗಲಿಲ್ಲ ನೋಟಕ್ಕೆ ಮಾತ್ರ ಎಲ್ಲರೂ ಅವಳಲ್ಲಿ ಪ್ರೀತಿ ತೋರಿಸುತ್ತಿದ್ದರೂ ಔಷಧಿಗಳು ಕೊಟ್ಟಾಗ ಕಿರಿಯ ರಾಣಿಯು ತುಸು ಅಸ್ವಸ್ಥಳಾದಳಷ್ಟೇ ಇದರಿಂದ ರಾಜನು ಗಾಬರಿಗೊಂಡ ಅವಳಿಗೆ ಒಂಬತ್ತು ತಿಂಗಳು ತುಂಬುವವರೆಗೂ ಕಾವಲಿಟ್ಟು ರಕ್ಷಿಸಿದನು ಆದರೆ ಹತ್ತನೆಯ ಮಾಸ ಆರಂಭವಾಗುತ್ತಿದ್ದಂತೆ ಕಿರಿಯ ರಾಣಿ ತುಂಬು ಗರ್ಭಿಣಿ ಎಂಬುದನ್ನೂ ಮರೆತು ಚಿತ್ತ ವಿಕಾರದಿಂದ ಒಂದು ಅರಣ್ಯವನ್ನು ಕುರಿತು ಹೊರಟು ಹೋದಳು ಅವಳಿಗೆ ದಿನ ತುಂಬಿದಾಗ ಪ್ರಸವವಾಗಿ ಗಂಡು ಮಗುವೇನೋ ಆಯಿತು ಆದರೆ ಅವಳನ್ನು ಒಂದು ಹಸಿದ ಹುಲಿ ತಿಂದು ಹಾಕಿತು ಘೋರಾರಣ್ಯದಲ್ಲಿ ಕಿಟಾರನೆ ಕಿರುಚಿ ಅಳುತ್ತಿದ್ದ ಪುಟ್ಟ ಮಗುವನ್ನು ಪಕ್ಷಿಗಳು ಆ ಮಗುವಿಗೆ ಒಂದು ವರ್ಷವಾಗುವವರೆಗೂ ಬಗೆ ಬಗೆಯ ಹಣ್ಣು ಜೇನು ಮೊದಲಾದವುಗಳನ್ನು ನೀಡಿ ಸಾಕಿದವು ಒಂದು ದಿನ ಆ ಕಾಡಿನಲ್ಲಿದ್ದ ಸರೋವರಕ್ಕೆ ಸ್ನಾನ ಮಾಡಲೆಂದು ಕೆಲವು ಮುನಿ ಪತ್ನಿಯರು ಬಂದರು ಅವರೊಡನೆ ಒಬ್ಬ ಮುನಿಯು ಬಂದಿದ್ದರು ಅವರೆಲ್ಲ ಸುಂದರನೂ ಚೆಲುವನೂ ಆದ ಮಗುವನ್ನು ನೋಡಿದರು ಮುನಿಯು ತನಗೆ ಮಕ್ಕಳಿಲ್ಲದನ್ನು ಮನಗಂಡು ಆ ಮಗುವನ್ನು ಕೈಗೆತ್ತಿಕೊಂಡರು ಅವರಿಗೆ ಈ ಮಗುವಿನ ತಾಯಿ ತಂದೆ ಯಾರು ಮಗುವು ಕಾಡಿನಲ್ಲಿ ಹುಟ್ಟಲು ಕಾರಣವೇನು ಎಂಬುದು ಪ್ರಶ್ನಾರ್ಹವಾಯಿತು ಬಳಿಕ ಎಲ್ಲರೂ ಸ್ನಾನ ಮಾಡಿದ ನಂತರ ಮಗುವನ್ನು ತಮ್ಮ ಆಶ್ರಮಕ್ಕೆ ಕರೆ ತಂದು ಬೆಳೆಸಿದರೂ ಎಲ್ಲರಿಗೂ ಮಗುವಿನ ಮೇಲೆ ಅಕ್ಕರೆ ಇತ್ತು ಮುನಿಗೆ ಇಬ್ಬರು ಹೆಂಡತಿಯರಿದ್ದರೂ ಮಗುವಿಗೆ ಎರಡು ವರ್ಷ ತುಂಬಿದಾಗ ಅವರಿಬ್ಬರಲ್ಲಿ ಮಗುವಿನ ಬಗ್ಗೆ ದೊಡ್ಡ ಜಗಳವೇ ಆಯಿತು ಮಗುವನ್ನು ತಾನು ಬೆಳೆಸಿ ದೊಡ್ಡದು ಮಾಡಿದ್ದುದರಿಂದ ಅದು ತನಗೆ ಸೇರಬೇಕೆಂದು ಒಬ್ಬಳು ತಾನು ಹಾಲು ಹಣ್ಣು ನೀಡಿ ಬೆಳೆಸಿದ್ದದ್ದರಿಂದ ಅದು ನನಗೆ ಸೇರಬೇಕೆಂದು ಇನ್ನೊಬ್ಬಳು ವಾದಿಸುತ್ತಾ ಮತ್ಸರದಿಂದ ಕಲಹ ಮಾಡತೊಡಗಿದರು ಕಡೆಗೆ ಮುನಿಯ ಹಿರಿಯ ಹೆಂಡತಿ ಯಾರಿಗೂ ತಿಳಿಯದಂತೆ ಮಗುವನ್ನು ಎತ್ತಿಕೊಂಡು ಹೋಗಿ ಕಾಡಿನಲ್ಲಿಯೇ ಬಿಟ್ಟು ಬಂದಳು ಸಂಜೆ ಆಶ್ರಮಕ್ಕೆ ಹಿಂತಿರುಗಿದ ಮುನಿಯು ಮಗುವನ್ನು ಕಾಣದೇ ಹುಡುಕಾಡಿದರು ಅವನ ಹೆಂಡತಿಯರು ತಮಗೆ ತಿಳಿಯದು ಎಂದು ಬಿಟ್ಟರು ಹಿರಿಯ ಹೆಂಡತಿ ತಾನೇ ಮಗುವನ್ನು ಎತ್ತಿಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಬಂದಿದ್ದರೂ ಸತ್ಯ ಸಂಗತಿಯನ್ನು ಮುಚ್ಚಿಟ್ಟಳು ಚಿಂತಾಕ್ರಾಂತರಾಗಿ ತಲೆಯ ಮೇಲೆ ಕೈ ಹೊತ್ತು ಕುಳಿತರು ಅನಾಥೋ ದೈವರಕ್ಷಕಃ ಎನ್ನುತ್ತಾರೆ ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು ರಾಜನಿಗೆ ಮಗನಾಗಿ ಹುಟ್ಟಿದರೂ ಅರಣ್ಯದ ಪಾಲಾಗಬೇಕಾಯಿತು ಆದರೆ ಮಗುವಿಗೆ ಯಾವ ಮೃಗಗಳಿಂದಲೂ ಅಪಾಯ ಒದಗಲಿಲ್ಲ ಅದಕ್ಕೆ ಮೂರು ವರ್ಷ ತುಂಬಿತು ಮಗುವಿಗೆ ತುಳಸಿಯ ಸ್ಪರ್ಶವಾಯಿತು ಇದರಿಂದ ಮಗುವಿಗೆ ಹರಿನ ನಾಮ ದೀಕ್ಷೆ ಸಿಕ್ಕಿತು ಕಾಡಿನ ಮೃಗ ಪಕ್ಷಿಗಳು ಮಗುವನ್ನು ಸಾಕಿದ್ದವು ಅದು ಅತ್ತರೆ ತಾವು ಕಣ್ಣೀರಿಡುತ್ತಿದ್ದವು ಅದು ನಕ್ಕಾಗ ತಾವು ಅದರೊಡನೆ ಆಟವಾಡುತ್ತಿದ್ದವು ಮೃಗಗಳು ತಂದು ಕೊಡುತ್ತಿದ್ದ ಹಣ್ಣುಗಳೇ ಮಗುವಿನ ಆಹಾರ ಅದು ಸ್ವಲ್ಪ ದೊಡ್ಡದಾಗಿ ಬುದ್ಧಿ ಬರುವವರೆಗೂ ಪ್ರಾಣಿಗಳೇ ಮಗುವಿಗೆ ಆಧಾರವಾಗಿದ್ದವು ಐದು ವರ್ಷ ತುಂಬಿದಾಗ ಆ ಬಾಲಕನು ಹರಿನಾಮವನ್ನು ಉಚ್ಚರಿಸತೊಡಗಿದನು ತುಳಸಿಯ ಸ್ಪರ್ಶದಿಂದ ಬಾಲಕನಿಗೆ ಕೃಷ್ಣ ಗೋವಿಂದ ಎಂಬ ಹರಿನಾಮಗಳು ಅರಿವಿಗೆ ಬಂದಿದ್ದವು ಎಂಬಲ್ಲಿಗೆ ಮಾಘಪುರಾಣ ಇಪ್ಪತ್ತೇಳನೇ ಅಧ್ಯಾಯವು ಮುಗಿಯಿತು